ನಮಸ್ಕಾರ, ನಾವು ಸಿ ಎಲ್ ಎಫ್ ಟ್ರಾನ್ಸಾಕ್ಷನಲ್ಲಿ ಇಲ್ಲಿವರೆಗೂ ಪೇಮೆಂಟ್ನ ನೋಡಿದ್ದೀವಿ. ಈಗ ಕಾಂಟ್ರಾ ಯಾವ ಥರ ವರ್ಕ್ ಆಗುತ್ತೆ ಅಂತ ನೋಡೋಣ. ನಾವಿಲ್ಲಿ ಕಾಂಟ್ರಾ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಮಗೆ ಮೂರು ಆಪ್ಷನ್ ಇದೆ, ಡೆಪಾಸಿಟ್, ವಿಡ್ರಾವಲ್, ಟ್ರಾನ್ಸ್ಫರ್ ಅಂತ ಹೇಳಿ. ಸೊ ನಾವು ಫಸ್ಟಿಗೆ ವಿಡ್ರಾ ಮಾಡ್ಕೊಳ್ಳೋಣ, ಯಾಕೆಂದರೆ ಕ್ಯಾಶ್ ಇನ್ ಹ್ಯಾಂಡಲ್ಲಿ ಯಾವುದೇ ಅಮೌಂಟ್ ಇಲ್ದಲೇ ಇರೋದ್ರಿಂದ ಸೊ ನಾವು ವಿಡ್ರಾವಲ್ಲಿಗೆ ಹೋಗ್ತಿದ್ದೀವಿ. ಇಲ್ಲಿ ಬ್ಯಾಂಕ್ ಮೇಲೆ ಕ್ಲಿಕ್ ಮಾಡಿ ಅಮೌಂಟ್ನ ಎಂಟ್ರಿ ಮಾಡಬೇಕಾಗತ್ತೆ, ಎಷ್ಟು ವಿಡ್ರಾ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಡೇಟ್ ಶೋ ಇಲ್ಲೇ ಶೋ ಆಗುತ್ತೆ, ನರೇಷನ್ನ ನೀವು ಬರೀಬೇಕಾಗತ್ತೆ. ಅಂದರೆ ಬ್ಯಾಂಕಿಂದ ಅಮೌಂಟ್ನ ವಿಡ್ರಾ ಮಾಡ್ತಿದ್ದೀವಿ, ಯಾವ ಪರ್ಪಸ್ಗೆ ಅಂತ ಕೂಡ ನಾವು ನರೇಷನಲ್ಲಿ ಬರೀಬೇಕಾಗತ್ತೆ. ಸೊ ಇದನ್ನು ಬರೆದು ಸಬ್ಮಿಟ್ ಕೊಟ್ಟರೆ ಅಮೌಂಟು ಕ್ಯಾಶ್ ಇನ್ ಹ್ಯಾಂಡ್ಗೆ ಬರುತ್ತೆ. ಸೊ ಕ್ಯಾಶ್ ಇನ್ ಹ್ಯಾಂಡಲ್ಲಿ ನೀವು ಇಲ್ಲಿ ನೋಡ್ಬೋದು ಫಿಫ್ಟಿ ತೌಸಂಡ್ ರುಪೀಸ್ ಆಗಿದೆ, ಇಲ್ಲಿ ವಿಡ್ರಾ ಆಯಿತು. ಈಗ ನಮ್ಮ ಹತ್ರ ಇರೋ ಕ್ಯಾಶ್ ಇನ್ ಹ್ಯಾಂಡಲ್ಲಿ ಇರೋ ಅಮೌಂಟ್ನ ಬ್ಯಾಂಕಿಗೆ ಡೆಪಾಸಿಟ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಡೆಪಾಸಿಟ್ಸಿಗೆ ಹೋದರೆ ನಾವಿಲ್ಲಿ ಬ್ಯಾಂಕ್ನ ಸೆಲೆಕ್ಟ್ ಮಾಡ್ತೀವಿ, ಮತ್ತು ಅದು ಅಮೌಂಟ್ನ ಎಂಟ್ರಿ ಮಾಡ್ತೀವಿ, ಎಷ್ಟು ಅಮೌಂಟ್ನ ನಾವು ಡೆಪಾಸಿಟ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಆಮೇಲೆ ಡೇಟ್ ಇಲ್ಲಿರುತ್ತೆ, ನರೇಷನ್ನ ಬರೆದು ಸಬ್ಮಿಟ್ ಅಂತ ಕೊಡ್ತೀವಿ. ಸೊ ಈ ಸಬ್ಮಿಟ್ ಕೊಟ್ಟ ಮೇಲೆ ಕ್ಯಾಶ್ ಇನ್ ಹ್ಯಾಂಡಲ್ಲಿರೋ ಅಮೌಂಟು ಬ್ಯಾಂಕಿಗೆ ಡೆಪಾಸಿಟ್ ಆಗುತ್ತೆ. ಇಲ್ಲಿ ನಾವು ಡೆಪಾಸಿಟ್ ಮತ್ತು ವಿಡ್ರಾವಲ್ನ ನೋಡಿದ್ವಿ. ಈಗ ಟ್ರಾನ್ಸ್ಫರಿಗೆ ಹೋದರೆ ಯಾವುದಾದ್ರೂ ಜಿ ಪಿ ಎಲ್ ಎಫಲ್ಲಿ ಎರಡು ಅಕೌಂಟ್ ಇದ್ದರೆ ಅಲ್ಲಿ ನಾವು ಅಮೌಂಟ್ನ ಟ್ರಾನ್ಸ್ಫರ್ ಮಾಡೋಕ್ಕೆ ಈ ಆಪ್ಷನ್ನ ಯೂಸ್ ಮಾಡ್ತೀವಿ. ಇಲ್ಲಿ ಫ್ರಮ್ ಬ್ಯಾಂಕ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ನಮ್ಗೆ ಇವಾಗ ಫ್ರಮ್ ಬ್ಯಾಂಕ್ ಮಾತ್ರ ಸೆಲೆಕ್ಟ್ ಆಗುತ್ತೆ, ಟು ಬ್ಯಾಂಕ್ ಸೆಲೆಕ್ಟ್ ಆಗಲ್ಲ, ಯಾಕೆಂದರೆ ಇಲ್ಲಿ ಎರಡು ಎರಡು ಅಕೌಂಟ್ ಇಲ್ಲ. ಯಾವ ಜಿ ಪಿ ಎಲ್ ಎಫಲ್ಲಿ ಎರಡು ಅಕೌಂಟ್ ಇದ್ದು ಎರಡರಲ್ಲೂ ಅವರು ಟ್ರಾನ್ಸಾಕ್ಷನ್ನ ಮಾಡ್ತಿರ್ತಾರೆ, ಒಂದು ಅಕೌಂಟಿಗಿಂದ ಇನ್ನೊಂದು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಿರ್ತಾರೆ. ಅವಾಗ ನಾವು ಇದನ್ನು ಯೂಸ್ ಮಾಡಬೇಕಾಗತ್ತೆ. ಅಲ್ಲಿ ಫ್ರಮ್ ಬ್ಯಾಂಕ್ ಸೆಲೆಕ್ಟ್ ಮಾಡಿ ಟು ಬ್ಯಾಂಕ್ ಸೆಲೆಕ್ಟ್ ಮಾಡಿ ಅಮೌಂಟ್ನ ಎಂಟ್ರಿ ಮಾಡಿದ್ರೆ ಇಲ್ಲಿ ಡೇಟ್ ಶೋ ಆಗುತ್ತೆ. ಸೊ ಡೇಟ್ ಡೇಟ್ ಪಕ್ಕದಲ್ಲಿ ನರೇಷನ್ ಏನಿದೆ ನರೇಷನ್ನ ಬರೆದು ಸಬ್ಮಿಟ್ ಮಾಡಿದ್ರೆ ಟ್ರಾನ್ಸ್ಫರ್ ಆಗುತ್ತೆ. ಇದು ಕಾಂಟ್ರಾ. ಧನ್ಯವಾದಗಳು.